ಅಲ್ಗೂರಿನಲ್ಲಿ 1.75 ಕೋಟಿ ರೂ ವೆಚ್ಚದ ರಸ್ತೆ ಚರಂಡಿ ಕಾಮಗಾರಿಗೆ ನರೇಂದ್ರ ಸ್ವಾಮಿ ಗುದ್ದಲಿ ಪೂಜೆ ನೆರವೇರಿಸಿದರು. ಮಳವಳ್ಳಿ ತಾಲೂಕಿನ ಅಲ್ಗೂರಿನ ಮುಸ್ಲಿಂ ಬ್ಲಾಕ್ ಹಾಗೂ ದನಗೂರು ಮುಸ್ಲಿಂ ಬ್ಲಾಕ್ನಲ್ಲಿ ಒಟ್ಟು ಅಂದಾಜು ವೆಚ್ಚ 1.75 ಕೋಟಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರು ಶನಿವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ನನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ವಿವಿಧ ಯೋಜನೆಗಳ ಅನುದಾನದಡಿಯಲ್ಲಿ ಅನುದಾನವನ್ನು ತಂದು ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಟಿ ರಕ್ಷಿತಾ ಜೀವನ್ ಕುಮಾರ್, ಉಪಾಧ್ಯಕ್ಷೆ ಲತಾ ಮಹಾದೇವ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಶಶಿಕಲಾ, ಲಿಯಾಕತ್ ಅಲಿ, ಜಮೀಲ್, ಸದ್ರುಲ್ ಬಾಬು, ಬಾನು, ಮುಖಂಡರಾದ ಪದ್ಮನಾಭ್, ಕೆಂಪಣ್ಣ ಸೇರಿದಂತೆ ಹಲವರಿದ್ದರು.
ऐ अल्लाह, हमेशा एक ही दुख में काम आने की तौफीक अता फरमा। ऐ अल्लाह, तू हमारी दुआ को अपने करम से अपने हबीब के वसीले में कबूल फरमा। रब्बना तक़ब्बल मिन्ना इन्नका अंत समीउल अलीम बिरहमतिका या अरहमर।
ನೋಡು.
ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಮಳವಳ್ಳಿ ತಾಲೂಕಿನ ವಿವಿಧ ಅಲ್ಪಸಂಖ್ಯಾತರ ಬಡಾವಣೆಗಳಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳನ್ನು 5 ಕೋಟಿ ರೂಪಾಯಿನ ವೆಚ್ಚದಲ್ಲಿ ಈ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡಿದ್ದೀವಿ. ಹಲ್ಗೂರಿಗೂ ಕೂಡ ಸುಮಾರು ಎಷ್ಟು, 1.25 ಕೋಟಿ ಈ ಅಲ್ಪಸಂಖ್ಯಾತರ ಬಡಾವಣೆಯಲ್ಲಿ ಕಾಮಗಾರಿಯನ್ನು ಈ ಬಾರಿ ಕೈಗೊಂಡಿದ್ದೀವಿ. ಉಳಿಕೆ ಆದದ್ದನ್ನು ಕೂಡ ಮುಂದಿನ ವರ್ಷ ಮಾಡ್ತೀವಿ.